ನನ್ನ ಹೆಸರು ಅತ್ರಿ ಕುಮಾರ್ ಕುಲಕರ್ಣಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುಲ್ಲೂರಿನಲ್ಲಿ ಪ್ರಭಾರಿ ಮುಖ್ಯ ಗುರುಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾನು ಯತ್ರಾ ಶಿಕ್ಷಣ ಸಂಸ್ಥೆಯ ಆ, ಹಳೆಯ ಹಿರಿಯ ವಿದ್ಯಾರ್ಥಿ. ಮೂವತ್ಮೂರು ವರ್ಷಗಳ ಸುದೀರ್ಘವಾದ ತಮ್ಮ ಸೇವೆಯನ್ನು ಸಲ್ಲಿಸಿ ಇಂದು ನಿವೃತ್ತರಾಗ್ತಾ ಇರುವಂತಹ ಶ್ರೀಯುತ ಗೋವಿಂದರಾವ್ ಚೌಡಾಪುರ್ಕರ್ ಸರ್ ಅವರ ನಿವೃತ್ತಿ ಜೀವನ ಸುಗಮವಾಗಿರಲಿ, ದತ್ತ ಮಹಾರಾಜರು ಅವರಿಗೆ ಆಯುಸ್ಸು ಆರೋಗ್ಯ ಕೊಡ್ಲಿ ಅಂತ ಅವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಶ್ರೀಗಂಧ ಯಾವ ರೀತಿಯಾಗಿ ತೇದರೆ ಗಂಧ ಬರ್ತದೋ ಅದೇ ರೀತಿಯಾಗಿ ಶ್ರೀಯುತ ಗೋವಿಂದ್ ಚೌಡಾಪುರ್ಕರ್ ಸರ್ ಅವರು ತಮ್ಮ ಸೇವೆಯಿಂದ, ಸಮಯ ಪಾಲನೆಯಿಂದ, ಶಿಸ್ತಿನಿಂದ, ಕ್ರಿಯಾಶೀಲತೆಯಿಂದ ಶಿಕ್ಷಣ ಸಂಸ್ಥೆ ಕಟ್ಟಿದ್ದಾರೆ. ಅವರ ಜೀವನ ಇಷ್ಟೊಂದು ಸುಗಮ, ಒಂದು ವಿಶಾಲವಾಗಿರುವಂತಹ ವೃಕ್ಷದ ರೀತಿಯಲ್ಲಿ ಇತರ ಶಿಕ್ಷಣ ಸಂಸ್ಥೆ ಬೆಳಿಬೇಕಾದ್ರೆ ಶ್ರೀಯುತ ಗೋವಿಂದರಾವ್ ಚೌಡಾಪುರ್ಕರ್ ಸರ್ ಅವರ ತ್ಯಾಗ, ಪರಿಶ್ರಮ, ಕ್ರಿಯಾಶೀಲತೆ, ದೂರದೃಷ್ಟಿತ್ವ ಎಲ್ಲವೂ ಕಾರಣವಾಗಿದೆ. ಆದ್ದರಿಂದ ಅಂತ ಸತ್ಯ, ಪ್ರಾಮಾಣಿಕ, ನಿಷ್ಠೆ, ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಯನ್ನ ಹೊಂದಿರುವಂತಹ, ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿರುವ ಶ್ರೀಯುತ ಗೋವಿಂದರಾವ್ ಚೌಡಾಪುರ್ಕರ್ ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ದತ್ತ ಮಹಾರಾಜರಲ್ಲಿ ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡ್ತೇನೆ. ನಮಸ್ಕಾರ.